ಓದಬಾರ್ದು ಅಂತ ಹೇಳಿ ಘರ್ಷಣೆ ಏನು ಕೇಳಿದ್ವಿ ಅಂತ ಕೇಳಿದ್ರೆ,
ಹೌದ್. ಆಹಾ.
ಏನು ಮಾಡುತ್ತಾ ಓದಬಾರ್ದು ಅಂತ ಹೇಳಿ ಘರ್ಷಣೆ ಕೇಳಿದ್ದು, ಪ್ರಯಾಣ ಮಾಡುತ್ತಾ ಓದಬಾರ್ದು.
ಹಾ ಹಾ. ಹೌದು ಹೌದು.
ಏನು ಮಾಡುತ್ತಾ ಓದಬಾರ್ದು ಅಂದ್ರೆ ಪ್ರಯಾಣ ಮಾಡುತ್ತಾ ಓದಬಾರ್ದು. ಇದು ಕೂರ್ಮ ಪುರಾಣ ಎರಡ್ನೂರ ಅರವತ್ತ.
ಹೌದ್.
ನಾವು ಕೇಳ್ತಕ್ಕಂಥ ಘರ್ಷಣೆಕ ನಮ್ಮ ಉತ್ತರ ಹಿಂಗೈತಿ.
ಹೌದ್ ಹೌದ್.
ಇವರು ಹಲೋ,
ಹಾ.
ಇದೇ ತಪ್ಸಿ ಅವರು ಮಾಡಿದಂಥ ಘರ್ಷಣೆ ಇದು. ಅವ್ರು ಹೇಳಿಲ್ಲ, ಪಾಳ್ಯದಿಂದ ಪಾಳ್ಯಕ್ಕೆ ಹೇಳೋದಿತ್ತದು.
ಹೌದ್.
ಅದಕ್ಕೆ ತಮ್ಮ ಪ್ರಶ್ನೆಗೆ ತಾವ ಆನ್ಸರ್ ಕೊಟ್ಟಾರ. ಇವರ ಮಾಡಿದಂಥ ಪ್ರಶ್ನೆ ಇದು.
ಹೌದ್ ಹೌದ್ರಿಪ್ಪ.
ಸರಿ ಅದು.
ಹಾ ಹೌದ್. ಗ್ಯಾಸ್.
ಅದಕ್ಕೆ ಅವರು ಒಂದು ಹಾಕಿರ್ತಕ್ಕಂಥ ಸವಾಲ ಸಿಕ್ಕತ್ರಿ ನಮಗೆ. ಹಾಂ,
ಹಾ ಹಾ ಹೆಂಗ್ರೀಪ ಅದು?
ಒಂದೇ ಸವಾಲನ. ಅದಕ್ಕೆ ತುಳಸಿ ಎಷ್ಟು ಏನಿ ಆ, ಸಮರ್ಥನಾದಳು ಅಂತೇಳಿ
ಹೌದ್.
ಸುಮ್ಮನಾದಳು.
ಅಂತೇಳಿ ಗ ಹಾಕ್ಯಾರ ಅವರ.
ಹೌದ್ ಹೌದ್.
ತುಳಸಿ ಇನ್ನಷ್ಟು ಹೇಳಿ ಸುಮ್ಮನಾದಳು.
ಹೌದ್ ಹೌದ್.
ಇದ ಬ್ರಹ್ಮ ಇರ್ತಕ್ಕ ಪುರಾಣ
ಮಹಾಪುರಾಣ
ಭಾಗ ಒಂದ ಪೇಜ್ ನಂಬರ್ ಒಂದು ನೂರ ಎಪ್ಪತ್ತೊಂಬತ್ತ. ಇದು ಕಮಿಟಿ ಅವ್ರು ನೀವು ಚೆಕ್ ಮಾಡ್ಕೋಬಹುದು.
ಹೌದ್. ಹೌದ್ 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 ಹೌದ್.
ಏನೈತದು? ತುಳಸಿ ಎಷ್ಟು ಏನಿ ಸುಮ್ಮನಾದಳು. ಎಷ್ಟು ಏನೇನದ ಹೇಳಿಲ್ಲ, ಸುಮ್ಮನಾದಳು.
ಹಲೋ ಹಲೋ
ಹಲೋ, ಎರಡು ಮೇಳಗಳ ಅಚ್ಚುಕಟ್ಟವಾಗಿ ಕೆಲಸ ಮಾಡ್ತವ.
ಹಾ.
ಇವು ಅವರು ಒಂದು ಪ್ರಶ್ನೆ ಇವ್ರದ್ದು ಕೆತ್ತಾರೆ. ನೀವು ಹಾಕಿದಂಥ ಪ್ರಶ್ನೆಗೆ ಆನ್ಸರ್ ಕುಲ್ಲಾಗೈತ್ರಿ ಅದು.
ಹೌದ್. ಹೌದ್.
ಮೂರನೇ ಪ್ರಶ್ನೆ ಕುಲ್ಲಾಗೈತದು.
ಹಾ ಹಾ. ಹೌದ್.
ಈಗ ಅವ್ರು ಹಾಕಿದಂಥ ಒಂದನೇ ಪ್ರಶ್ನೆ
ಹಾ.
ಏನಪ್ಪ ಅಂತಂದ್ರೆ, ಅದು ತುಳಸಿ ಎಷ್ಟು ಏನಿ ಸುಮ್ಮನಾದಳು ಅಂತಕ್ಕಂಥದ್ದು.
ಹೌದ್. ಹೌದ್ ಹೌದ್. ಹಾ.
ತುಳಸಿ ಎಷ್ಟು ಅಂದ್ರೆ ಇಷ್ಟು, ಏನಿ ಅಂದ್ರೆ ಹೇಳಿ ಸುಮ್ಮನಾದಳು.
ಹಾ ಹಾ. ಹೌದ್. ಹಾ ಹಾ.
ತುಳಸಿ ಎಷ್ಟು ಹೇಳಿ ಸುಮ್ಮನಾದಳು ಅಂತಕ್ಕಂಥದ್ದು ಆನ್ಸ ಇದು ಪ್ರಶ್ನೆಗೆ ಆನ್ಸರ್ ಸರಿ ಇದೆ. ಬ್ರಹ್ಮ ವೈವರ್ತ ಮಹಾಪುರಾಣ ಭಾಗ ಒಂದೂರ ಎಪ್ಪತ್ತೆಂಟು
ಹೌದ್. ಹೌದ್.
ಸರಿ ಅದು.
ಹಾ.
ಎಲ್ಲರೂ ಜೋರ ಚಪ್ಪಳಿ ಬರಲಿ ಇದ್ದಷ್ಟು ಮಂದಿ ಅಂದ್ರೆ ಹಾಡ್ತಕ್ಕಂಥ ಪ್ರೇಕ್ಷಕರಿಗೆ ಉತ್ಸಾಹ ಆಗ್ತದ.
ಹೌದು ಹೌದು.
ಅವರು ಒಂದು ಪ್ರಶ್ನೆ ಕೆತ್ತಾರೆ, ಇವರು ಒಂದು ಪ್ರಶ್ನೆ ಕೆತ್ತಾರೆ.
ಹಾ.
ಆದ್ರೆ ಒಂದು ಅವ್ರ ಘರ್ಷಣೆ ಇವರು ಘರ್ಷಣೆ ಬಿಡಿಸಿದ್ರು ಇವರು.
ಹೌದ್.
ಅವ್ರ ಘರ್ಷಣೆ ಬಿಡಿಸಿಲ್ಲ.
ಹೌದು ಹೌದು.
ಅದು ಏನು ಓದೋದು, ಯಾವಾಗ ಓದಬೇಕು ಅನ್ನುವಂಥದ್ದನ್ನು ಪ್ರಶ್ನೆಗೆ ಆನ್ಸರ್ ಪಾಳ್ಯದಿಂದ ಪಾಳ್ಯಕ್ಕೆ ಅವ್ರಿಗೆ ಸಿಗಲಿಲ್ಲ. ಆದ ಕಾರಣ ಹಾಂ ಇವರು ತಾವು ಹಾಕಿದಂಥ ಘರ್ಷಣೆ ರೂಪವಾಗಿ ತಾವೇ ಪ್ರಶ್ನೆಗೆ ಆನ್ಸರ್ ಕೊಟ್ಟಾರ.
ಹೌದ್.
ಮುಂದೆ ಅವರು ಒಂದು ಘರ್ಷಣೆ ಮಾಡ್ಯಾರ ನೋಡ್ರಿ.
ಏನ್ ಮಾಡ್ಯಾರೀಪ?
ಹ್ಞೂ.
ರಂಗ್ಯಾ, ಏ ರಂಗ್ಯಾ, ತಂಡಿ ಭಾಳ ಹತ್ತದೋ ರಂಗ್ಯಾ.